Total Kannada ವೀಕ್ಷಕರಿಗೆ ನಮಸ್ಕಾರ. ಹಂಸಲೇಖ ಜೀವನ ಯಾನದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಚಿಕ್ಕ ಬ್ರೇಕ್ ಈ ಸಂಚಿಕೆಯಲ್ಲಿ ತಗೊಳ್ಳೋಣ. ನನಗೆ ಬಹಳ ಆತ್ಮೀಯರು ಮತ್ತು ಕನ್ನಡ ಸಾಹಿತ್ಯ ಲೋಕಕ್ಕೆ, ರಂಗಭೂಮಿಗೆ, ಚಿತ್ರರಂಗಕ್ಕೆ ಬಹುದೊಡ್ಡ ಕೊಡುಗೆಯನ್ನು ನೀಡಿದಂತಹ ಕವಿ ಡಾಕ್ಟರ್ HS Venkatesh ಮೂರ್ತಿಯವರು ನಮ್ಮನ್ನು ಅಗಲಿದ್ದಾರೆ. ಒಂದು ಸಂಚಿಕೆ ಅವರಿಗೆ ಶ್ರದ್ಧಾಂಜಲಿ ಪೂರ್ವಕವಾಗಿ ಮಾಡೋಣ ನಾವು. HS Venkatesh Murthy ನನ್ನ ದೊಡ್ಡಪ್ಪ NS Chidambara Rao ಅವರ ಸಹೋದ್ಯೋಗಿಯಾಗಿದ್ದವರು ಮಲ್ಲಾಡಿಹಳ್ಳಿನಲ್ಲಿ. ಹೀಗಾಗಿ ನಮಗೆ ಅವರು ಬಾಲ್ಯದಿಂದಲೂ ಅವರು ಪರಿಚಯ ಆಗೋದಕ್ಕೆ ಬಹಳ ಮುಖ್ಯ ಕಾರಣ ಆಯಿತು. ನಾವು ಹರಿಹರ್ಪುರದಲ್ಲಿ ಇದ್ವಿ, ಶೃಂಗೇರಿ ಹತ್ರದ. ದೊಡ್ಡಪ್ಪ ಬೆಂಗಳೂರಿಗೆ ವ್ಯಾಲ್ಯೂಯೇಷನಿಗೆ ಬರೋರು. ಬೆಂಗಳೂರಿಗೆ ವ್ಯಾಲ್ಯೂಯೇಷನ್ ಬಂದಾಗ HS Venkatesh ಮೂರ್ತಿಯವ್ರ ಮನೆಯಲ್ಲೇ ಉಳ್ಕೊಳ್ಳೋರು. ಅಲ್ಲಿಂದ ಅವ್ರು ನಮ್ಮ ಮನೆಗೆ ಬರೋರು. ಹೀಗೆ ಅವರು HS Venkatesh ಮೂರ್ತಿಯವ್ರ ಮನೆಯಿಂದ ಬರುವಾಗ ಅವರ ಪುಸ್ತಕಗಳನ್ನು, ಅವರ ಕವನ ಸಂಕಲನಗಳನ್ನು, ಜೊತೆಗೆ ಹೊಸ ಕತೆಗಳನ್ನು, HSV ಅವರಿಗೆ ಸಂಬಂಧಪಟ್ಟ ಹೊಸ ಕತೆಗಳನ್ನು ತರೋರು. ಹೀಗಾಗಿ ನಾವು ಬಾಲ್ಯದಲ್ಲಿ HS Venkatesh ಮೂರ್ತಿಯವರ ಕತೆಗಳನ್ನು ಕೇಳ್ಕೊಳ್ತಾನೆ ಬೆಳೆದ್ವಿ. ಅಮಾನುಷರು ಅಂತ ಅವ್ರದ್ದೊಂದು ಮಕ್ಕಳ ಕಾದಂಬರಿ, ಅದು ಸುಧಾ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟ ಆಯಿತು. ನಾವೆಲ್ಲ ಚಿತ್ರದುರ್ಗದ ಮೂಲದವರು, ಚಿತ್ರದುರ್ಗ ಕೋಟೆಯನ್ನು ಬಹಳ ಆದರ್ಶವಾಗಿಟ್ಕೊಂಡು ಬೆಳೆದಂಥವರು. HSVನೂ ಕೂಡ ಅಲ್ಲಿಯವರೇ. ಚಿತ್ರದುರ್ಗದ ಕೋಟೆ ಬಗ್ಗೆನೇ ಆ ಕಾದಂಬರಿ ಇದ್ದಿದ್ದರಿಂದ ನಾವು ಆ ಕಾದಂಬರಿಯನ್ನು ಬಹಳ ಆತ್ಮೀಯವಾಗಿ ಓದಿದ್ವಿ. ಮುಂದಿನ ಸಲ ಬೇಸಿಗೆ ರಜಕ್ಕೆ ಚಿತ್ರದುರ್ಗಕ್ಕೆ ಹೋದಾಗ ಕೋಟೆಗೆ ಹೋಗ್ಬಿಟ್ಟು ಅದರಲ್ಲಿರುವ ನಾಮದಾರಿ ಗುಡ್ಡ ಎಲ್ಲಿದೆ, ಧವಳಗುಡ್ಡ ಎಲ್ಲಿದೆ ಇವೆಲ್ಲ ಹುಡುಕಿದ್ವಿ. ಅಲ್ಲಿ ಧವಳಗಿರಿ ಇರಲಿಲ್ಲ, ಯಾವುದೂ ಇರಲಿಲ್ಲ. ಜಲಪಾತ ಎಲ್ಲಿದೆ ಅಂತ ಹುಡುಕಿದ್ವಿ. ನನ್ನ ಆ ವಯಸ್ಸಲ್ಲ ನಮ್ಮದು, ಅಂದರೆ ಕಾದಂಬರಿಲಿರೋದೆಲ್ಲ ನಿಜ ಅಲ್ಲ, ಅದು ಫಿಕ್ಷನೈಸ್ ಆಗಿರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಹೀಗೆ HS Venkatesh Murthy ಬಾಲ್ಯಕಾಲದಲ್ಲಿ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ರು. ಅವರ ಸೌಗಂಧಿಕ ಇರ್ಬೋದು, ಅಮೃತಮತಿ ಇರ್ಬೋದು, ಈ ಥರದ ಕವನಗಳನ್ನೆಲ್ಲ, ಸಿಂದಾಬದನ ಆತ್ಮಕತೆ, ಇವನ್ನೆಲ್ಲ ನಾವು ಆ ವಯಸ್ಸಲ್ಲಿ ಓದಿ ಇಷ್ಟಪಟ್ಟಂತಹ ಪ್ರಸಂಗ. ನನಗೆ ಆ ವಯಸ್ಸಲ್ಲಿ ನಾನು ನೋಡಿದ್ದೀನಿ HS Venkatesh ಮೂರ್ತಿಯನ್ನು. ಅದರ ದೂರದಿಂದ ನಮಸ್ಕಾರ ಹೇಳೋದಕ್ಕಿಂತ ಹೆಚ್ಚು ಆತ್ಮೀಯರಾಗೋದಕ್ಕೆ ಸಾಧ್ಯ ಇರಲಿಲ್ಲ. ಬೆಂಗಳೂರಿಗೆ ನಾನು ಬಂದ ಮೇಲೆ ಅವರು ಬಹಳ ಆತ್ಮೀಯರಾದರು ಮತ್ತು ಬಹಳ ನಿಕಟ ಒಡನಾಟ ಬಂತು. ಒಂದು ಪ್ರಸಂಗ ನಾನು ನೆನಪು ಮಾಡ್ಕೋಬೇಕು. ಸುಚಿತ್ರಾ ಫಿಲಮ್ ಸೊಸೈಟಿನಲ್ಲಿ ಆಗ ರಾಜ್ಯ ಪ್ರಶಸ್ತಿ ವಿಜೇತ ಚಲನಚಿತ್ರಗಳ ಬಗ್ಗೆ ಒಂದು ವಿಚಾರ ಸಂಕಿರಣ ಮಾಡೋರು. ಮೊದಲ 3 ಸ್ಥಾನ ಪಡೆದ ಸಿನಿಮಾಗಳ ಮೇಲೆ ಒಬ್ಬೊಬ್ಬರು ಮಾತನಾಡೋರು. ಆ ವರ್ಷ 95ನೇ ಇಸ್ವಿ, ಗಂಗವ್ವ ಗಂಗಮ್ಮ ಈ ಸಿನಿಮಾಕ್ಕೆ ಪ್ರಥಮ ಬಹುಮಾನ ಬಂದಿತ್ತು, ಅದ್ರ ಬಗ್ಗೆ HSV ಮಾತಾಡಿದ್ರು. ಬೆಳದಿಂಗಳ ಬಾಲ್ಯ ಸಿನಿಮಾಕ್ಕೆ ಎರಡನೇದೋ ಮೂರನೇದೋ ಪ್ರಶಸ್ತಿ ಬಂದಿತ್ತು. ಆ ಸಿನಿಮಾ ಬಗ್ಗೆ ನಾನು ಮಾತಾಡಿದೆ. ನನಗಿಂತ ಮುಂಚೆ ಮಾತಾಡುವಾಗ HS Venkatesh Murthy, ಅದು ಶಂಕರ್ ಮುಕಾಶಿ ಪುಣೇಕರ್ ಅವರ ಕಾದಂಬರಿ ಅದಿರುತ್ತೆ ಗಂಗವ್ವ ಗಂಗಮಾಯಿ, ಅವ್ರ ಮಗ ವಸಂತ್ ಮುಕಾಶಿನೇ ಅದನ್ನು ನಿರ್ದೇಶನ ಮಾಡಿದರು. ಹೀಗೆ ಆ ಥರದ ಕ್ಲಾಸಿಕಲ್ ಸಿನಿಮಾ ಆಗೋದು ಮತ್ತು ಎಂಡಮೂರಿ ಅಂತ ಭಾಳ ಸಾಧಾರಣ ರೈಟ್ರು ಬರೆದಿರೋ ಕಾದಂಬರಿ ಸಿನಿಮಾ ಆಗೋದು, ಈ ಥರದ್ದು ಮಾತಾಡಿದ್ರು. ನಾನು ನನ್ನ ಭಾಷಣದಲ್ಲೇ HSV ಅವರನ್ನು ಭಾಳ ಕಟುವಾಗಿ ಪ್ರಶ್ನೆ ಮಾಡಿದೆ. ಯಾಕಂದರೆ ಎಂಡಮೂರಿ ನನ್ನ ಪ್ರಕಾರ ಆ ಕಾಲಕ್ಕೆ ಅದು ಬಹಳ ಇಂಪಾರ್ಟೆಂಟ್ ರೈಟ್ರು. ನಾನು ಈಗಲೂ ಅದನ್ನು ನಂಬ್ತೀನಿ. ಅವ್ರು ಪಾಪ್ಯುಲರಾಗಿ ಬರೆದ್ರೂ ಕೂಡ ಅದ್ರ ಹಿಂದೆ ಸಾಕಷ್ಟು ಹೋಮ್ವರ್ಕ್ ಇರುತ್ತೆ, ಸಾಕಷ್ಟು ಸ್ಟಡಿ ಇರುತ್ತೆ ಅಂತ ನಾನು ಬಹಳ ಕಟುವಾಗಿ ಅದ್ರ ಬಗ್ಗೆ HSVಗೆ ಮಾತಾಡಿದೆ. ಅದಾದಮೇಲೆ ಸುಚಿತ್ರ ಬಾಗಲ್ನ ಹತ್ರ HSVಗೂ ನನಗೊಂದು ಬಹಳ ದೊಡ್ಡ ವಾಗ್ವಾದ ನಡೀತು. HSV ಹೇಳಿದ್ರು, ನಾನು ಜನಪ್ರಿಯ ಅದೆಲ್ಲ ತೆಳು ಸರಳ ತಳ್ಳಿ ಹಾಕು ಅಂತಲ್ಲ, ಆದರೆ ಅದು ವಂಚಿಸಿ ರಂಜಿಸಿ ವಂಚಿಸುವ ಕಲೆ ಅಂತ ಒಂದು ಪದ ಹೇಳಿದ್ರು. ನಾನು ಹೇಳಿದೆ, ನಿಮ್ಮ ಭಾವಗೀತೆನೂ ಅಷ್ಟೇ, ನಿಮ್ಮ ಅದು ನೀವು ಪಾಪ್ಯುಲರ್ ಆಗಿರೋದೇ ಭಾವಗೀತೆ, ನಿಮ್ಮ ಕವನಗಳು ಯಾರಿಗೆ ಗೊತ್ತಿದೆ ಅನ್ನೋ ಥರದಲ್ಲಿ ಚರ್ಚೆ ನಡೀತು. ನಾನು ಯಾಕೆ ನನಗೆ ಇದು ಬಹಳ ನೆನಪಿದೆ, 30 ವರ್ಷ ಆಯ್ತು ಈ ಘಟನೆ ನಡೆದು. ಯಾಕೆ ಇದು ನೆನಪಿದೆ ಅಂದರೆ, ಇಂತಹ ಕಟುವಾದ ಜಗಳದ ನಂತರ ಕೂಡ HSV ಮತ್ತು ನನ್ನ ಸಂಬಂಧ ಬಹಳ ಆತ್ಮೀಯವಾಗಿ ಮುಂದುವರಿಯಿತು ಅಂತ ಹೇಳುವಂತಹದ್ದು. ಆಮೇಲೆ ಮೈಸೂರು ಮಲ್ಲಿಗೆ ಸಿನಿಮಾಕ್ಕೆ ಅವರು ಬಹಳ ಮುಖ್ಯವಾದ ಕಾರಣಕರ್ತರು. KS ನರಸಿಂಹಸ್ವಾಮಿಯವರ ಕವನ ಪ್ರಪಂಚವನ್ನು ಅವರು ಸಿನಿಮಾ ಮಾಡಬೇಕು ಅಂತ ಹೊರಟಂಥವ್ರು. ಅದರ ಕಥೆಗಳು ಬಹಳ ಬಹಳ ರಂಗಾಗಿದೆ ಮತ್ತು ಕೆಲವರಿಗಾದರೂ ಗೊತ್ತಿರ್ಬೋದು. ದೀಪವು ನಿನ್ನದೇ ಗಾಳಿಯು ನಿನ್ನದೇ ಕವಿತೆಯನ್ನು ಮೈಸೂರು ಮಲ್ಲಿಗೆ ಸಿನಿಮಾ ಅಳವಡಿಸಿದ್ದು HS Venkatesh ಮೂರ್ತಿಯವರು. ಬಹಳ ಇಂಪಾರ್ಟೆಂಟ್ ಕವಿತೆಯಾಗಿ ಬಂತು. ಇದಾದಮೇಲೆ ಭರಣ ಸಹಜವಾಗಿ ಒಂದು ಮಕ್ಕಳ ಸಿನಿಮಾ ಮಾಡಬೇಕು ಅಂದಾಗ ಚಿನ್ನಾರಿ ಮುತ್ತ ಹುಟ್ಕೊಂತು. ಅಶ್ವತ್ಥ ಮತ್ತು ಭರಣ ದಿನಾ ಕೇಳೋರು ಇವರೊಂದು ಕತೆ, ಕೊನೆಗೆ ಇದ್ದಕ್ಕಿದ್ದಂಗೆ ಮುರುಗಿ ಮುತ್ತನ ಕತೆ ಹೊಳಿತು. ಒಂದೇ ರಾತ್ರಿಯಲ್ಲಿ ಶುರು ಮಾಡಿ ಇಡೀ ಕಾದಂಬರಿಯನ್ನು ಒಂದು ರಾತ್ರಿಯಲ್ಲಿ ಬರೆದು ಮುಗಿಸಿದ್ರು. ಹೇಗೆ ಹಾಡುಗಳ ಸಮೇತ ಕಾದಂಬರಿಯನ್ನು ಅವರು ಬರೆದ್ರು. ಅದು ಮಯೂರ ಮಾಸಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಕೂಡ ಪ್ರಕಟ ಆಯಿತು. ಮತ್ತು ಚಿನ್ನಾರಿ ಮುತ್ತ ಸಾಕಷ್ಟು ಜನಪ್ರಿಯತೆಯನ್ನು ತಂದುಕೊಟ್ಟಂಥ ಸಿನಿಮಾ ಆಯಿತು. ಚಿನ್ನಾರಿ ಮುತ್ತ ನಂತರ ಅವರು ಕೊಟ್ರೇಶಿಯ ಕನಸು ಮಾಡಿದ್ರು. ಆಮೇಲೆ ನಾಗಮಂಡಲ ಸಿನಿಮಾಕ್ಕೆ ಹಾಡುಗಳನ್ನು ಬರೆದ್ರು HS Venkatesh Murthy. ಆ ಹಾಡುಗಳ ಸಂದರ್ಭದಲ್ಲಿ ಅದು ಕೊನೆಯ ಗಳಿಗೆಯಲ್ಲಿ ಅದಕ್ಕೆ ನಾಟಕ ಆದಾಗ ಗೋಪಾಲ್ ವಾಜಪೇಯಿ ಬರೆದಿದ್ದರಿಂದ ಗೋಪಾಲ್ ವಾಜಪೇಯಿ ಹತ್ರನೇ ಬರ್ಸೋಣ ಅಂತಂದ್ಬಿಟ್ಟು HSVಗೆ ನಿಮ್ಮ ಕೆಲವು ಹಾಡನ್ನು ಬದಲಾಯಿಸ್ಕೊಡಿ ಅಂತ ಕೇಳಿದ್ರು. ಅವರು ಇಲ್ಲ ಅದು ಸರಿಯಾಗಿದೆ ಅಂತಂದಾಗ, ಇಲ್ಲ ಅದೊಂದು ಉತ್ತರ Karnataka ಭಾಷೆಯಲ್ಲಿ ಮಾಡಿಕೊಡಿ ಅಂದಾಗ HSV ಹೇಳಿದ್ರು, ನಾನು ಉತ್ತರ Karnataka ದವನು ಅಲ್ಲ, ಉತ್ತರ Karnataka ದ ಭಾಷೆಯಲ್ಲಿ ನಾನು ಬರೆಯೋದು ಅಲ್ಲ, ಅದು ಅಂತ ಹೇಳಿ ಅವರು ಬರ್ಕೊಡ್ಲಿಲ್ಲ. ಅದು ಒಂದು ಚಿನ್ನಾರಿ ಮುತ್ತದ ಯಶಸ್ವಿ ಜೋಡಿಸಿ ಯಶವಂತ್ ನಾಗಾಭರಣ ಮತ್ತು HSV ನಡುವೆ ಒಂದು ಮನಸ್ತಾಪ. ನಾವೆಲ್ಲ ಆಲಿವರ್ ಎಲೆಗಳನ್ನು ಹಿಡ್ಕೊಂಡು ಮೂರು ಜನರು ಒಂದು ಮಾಡಿಸೋದಕ್ಕೆ ಪ್ರಯತ್ನ ಪಟ್ವಿ. ನಿಮಗೆ ಗೊತ್ತಿದೆ ಇತಿಹಾಸ. ಮತ್ತೆ ಮೂರು ಜನರನ್ನು ಒಟ್ಟಿಗೆ ತರೋಕೆ ಆಗಲೇ ಇಲ್ಲ. ನಾಗಮಂಡಲದಿಂದ ಮನಸ್ಸು ಮುರಿದು ಹೋಗಿದ್ದು. ಮತ್ತೆ ನಾಗಾಭರಣ ಎಷ್ಟು ಕರೆದ್ರೂ HSV ಬರಲಿಲ್ಲ, ಅವರು ಒಟ್ಟಿಗೆ ಕೆಲಸ ಮಾಡಲಿಲ್ಲ. ಆದರೆ ಸಿನಿಮಾ ಆಕರ್ಷಣೆ ಅವರಿಗೆ ಮುಂದುವರಿತಾ ಬಂತು. ನಂಗೆ ಬಹಳ ಅವರು ಸಂಭಾಷಣೆ ಬರೆದ ಸಿನಿಮಾಗಳಲ್ಲೆಲ್ಲ ಕ್ರೌರ್ಯ ಬಹಳ ಇಷ್ಟವಾದದ್ದು. ಗಿರೀಶ್ ಕಾಸರವಳ್ಳಿಯವರು ಅದು TN Sitaram ಅವರ ಕತೆ ಆಧರಿಸಿತ್ತು. TN Sitaram ಅವರ ಕತೆ ಆಧರಿಸಿದ್ದನ್ನು ಅವರು ಯಾರ ಹತ್ರ ಸಂಭಾಷಣೆ ಬರೆಸೋದು ಅಂದಾಗ ಅವರು ಆಗ್ತಾನೆ ಮಾಯಾಮೃಗ ಶುರುವಾಗಿತ್ತು. ಅಂದರೆ ಸೀರಿಯಲ್ಗಳಿಗೆ TN Sitaraman ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, HSV ಬರೀಲಿ ಅಂತಂದರು. HSV ಕೂಡ ಅದನ್ನು ತುಂಬ ನೆನಪು ಮಾಡ್ಕೊಳ್ತಾರೆ, ನನಗೊಂದು ಸಿಕ್ಕ ಬಹಳ ಒಳ್ಳೆಯ ಅವಕಾಶ ಅದು ಅಂತ ಹೇಳಿ. ಆಮೇಲೆ HSV ಚಿತ್ರರಂಗದಲ್ಲೇ ಮುಂದುವರಿತಾ ಬಂದರು. ಅವ್ರಿಗೆ ಬಹಳ ಜನಪ್ರಿಯತೆ ತಂದುಕೊಟ್ಟ ಹಾಡು ಅಮೆರಿಕ ಅಮೆರಿಕದು ಬಾನಲ್ಲಿ ಓಡೋ ಮೇಘ. ಈ ಬಾನಲ್ಲಿ ಓಡೋ ಮೇಘ ಹಾಡು ಅವರು ಮಲ್ಲಾಡಿ ಹಳ್ಳಿಲಿ ಮಳೆಗಾಲ ಅಂತ ಒಂದು ಕವಿತೆ ಇದೆ. ಅದು ಶಿವರಾಮ್ ಕಾರಂತರು ಮತ್ತು ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳನ್ನು ಕಂಪೇರ್ ಮಾಡಿರ್ತಕ್ಕಂಥದ್ದು. ಒಂದು ಬಾನಲ್ಲಿ ಓಡೋ ಮೇಘ, ಕಾರಂತರು ಎಲ್ಲ ಕಡೆ ಹೋಗ್ತಾ ಇರ್ತಾರೆ, ಮಲ್ಲಾಡಿ ಹಳ್ಳಿಯಲ್ಲೇ ರಾಘವೇಂದ್ರ ಸ್ವಾಮಿಗಳು ನಿಂತಾರೆ, ಭುವಿಗೋ ನಿಂತಲ್ಲೇ ನಿಲ್ಲುವ ಯೋಗ ಅಂಥೇಳಿ ಅವರು ಬರೆದ ಕವಿತೆಯನ್ನೇ ಅವರು ಚಿತ್ರಗೀತೆಯಾಗಿ ಮಾರ್ಪಡಿಸಿದ್ದಾರೆ. ಅದು ನಂಗೊಂದು ಭಾಳ ಕುತೂಹಲಕಾರಿಯಾದ ಸಂಗತಿ. ಅಂದರೆ HSV ಆ ಧ್ರುವದಿಂದ ಈ ಧ್ರುವಕ್ಕೆ ಸಂಚರಿಸಬಲ್ಲವರಾಗಿದ್ದರು ಅನ್ನೋದು ಬಹಳ. ಒಂದು ಸಲ ಒಂದು ವಿಚಾರ ಸಂಕಿರಣ, ರಾಷ್ಟ್ರೀಯ ವಿಚಾರ ಸಂಕಿರಣ ಚಿತ್ರಗೀತೆಗಳ ಕುರಿತು ನಾನು HSV ಆ ವಿಚಾರ ಸಂಕಿರಣದಲ್ಲಿ ಒಟ್ಟಿಗೆ ಮಾತಾಡೋರಿದ್ವಿ. ನಾನು ಮಾತನಾಡುವಾಗ ಕನ್ನಡ ಕವಿತೆಗಳು ಚಿತ್ರಗೀತೆಯಾದ ಪ್ರಸಂಗದ ಬಗ್ಗೆ ನಾನು ಮಾತಾಡೋದಿತ್ತು. ನಾನು ಭಾಳ ಮುಖ್ಯವಾಗಿ ಈ ಬಾನಲ್ಲಿ ಓಡೋ ಮೇಘದ ಎಕ್ಸಾಂಪಲ್ನ ಇಟ್ಕೊಂಡು HSV ಅಂತಹವರು ಚಿತ್ರರಂಗಕ್ಕೆ ಬಂದಾಗ ಏನೇನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಏನೇನು ಗುಣಾತ್ಮಕ ಬದಲಾವಣೆ ಆಗಿದೆ. ನಮ್ಮಲ್ಲಿ ಗುಲ್ಜಾರ್ ನಾವು ಹಿಂದಿನಲ್ಲಿ ನೋಡ್ತೀವಿ, ಅಥವಾ MT Vasudev Nair Malayalam ಕೊಟ್ಟಿದ್ದಾರೆ, ಅಥವಾ ನಾರಾಯಣ ರೆಡ್ಡಿ ಅಂತವ್ರು ತೆಲುಗಿಗೆ ಕೊಟ್ಟಿದ್ದಾರೆ. ಅಂದರೆ ಕಾವ್ಯಲೋಕದ ದಿಗ್ಗಜರು ಚಿತ್ರರಂಗವನ್ನು ಪ್ರವೇಶ ಮಾಡಿದಾಗ ಒಂದು ಗುಣಾತ್ಮಕ ಕೊಡುಗೆಯನ್ನು ಕೊಡ್ತಾರೆ ಅಂತ ಹೇಳೋದ್ರ ಬಗ್ಗೆ ನಾನು ಮಾತಾಡಿದೆ. ಆಮೇಲೆ ನಾನು HSV ಒಟ್ಟಿಗೆ ಕಾರಲ್ಲಿ ಬಂದ್ವಿ. ಕಾರಲ್ಲಿ ಬರ್ತಾ ಇರುವಾಗ HSV ಹೇಳಿದ್ರು, ಏ ತುಂಬ ಚೆನ್ನಾಗಿ ಮಾತಾಡಿದ್ರಿ ನೀವು, ಇದೊಂದು ಪುಸ್ತಕ ಬರೀಬೇಕು, ಇದೆಲ್ಲ ಹಂಗೆ ಅಲ್ಲಿ ಮಾತಾಡಿದ್ದೆಲ್ಲ ಹೊರಟೋಗ್ಬಿಡುತ್ತೆ ಅಂದೆ. ಏ ಖಂಡಿತ ಸರ್, ನಿಮ್ಮ ಚಿತ್ರಗೀತೆಗಳ ಮೇಲೆ ಪುಸ್ತಕ ಬರಿತೀನಿ ನಾನು ಅಂತ ಹೇಳಿದೆ. ಮರ್ತು ಬಿಟ್ಟೆ. ಹಂಗೆ ನಾನು ಹೇಳಿದ್ದೆಲ್ಲ ಪುಸ್ತಕ ಬರೆದಿದ್ರೆ ಒಂದು 100 ಮೇಲೆ ನನ್ನ ಪುಸ್ತಕ ಆಗಬೇಕಾಗಿತ್ತು ಇಷ್ಟೊತ್ತಿಗೆ. ಇದೇ ಸಂದರ್ಭದಲ್ಲಿ 85ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಗುಲ್ಬರ್ಗಾದಲ್ಲಿ ಆಯೋಜಿತೆಯಾದಾಗ HS Venkatesh ಮೂರ್ತಿಗಳು ಅಧ್ಯಕ್ಷರಾಗಿ ಆಯ್ಕೆಯಾದರು ಸಮ್ಮೇಳನಕ್ಕೆ.
ಸಮ್ಮೇಳನಕ್ಕೆ ಇನ್ನೊಂದು 15-20 ದಿನ ಇತ್ತು. ಆಗ ಪ್ರಕಾಶ್ ಕಂಬತ್ತೇಳಿ, ಅಂಕಿತಾ ಪ್ರಕಾಶ್ನವರು ನನಗೆ ಫೋನ್ ಮಾಡಿದ್ರು. ಅದೇ ನೀವು ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಚಿತ್ರಗೀತೆ ಮೇಲೆ ಪುಸ್ತಕ ಬರೀತಿದ್ರಲ್ಲ, ನಾವು ಪಬ್ಲಿಷ್ ಮಾಡ್ತೀವಿ, ನಂಗೊಂದು 2-3 ದಿನದಲ್ಲಿ ಕೊಟ್ಬಿಡಿ, ಸಮ್ಮೇಳನದಲ್ಲಿ ಬಿಡುಗಡೆ ಮಾಡಬೇಕು ಅಂತ. ನಾನು ಕಕ್ಕಬಿಕ್ಕಿ ಅದಕ್ಕೆ ಒಂದು ಅಕ್ಷರನೂ ಬರೋದಿಲ್ಲ, ಬರೀಬೇಕು ಅಂತ ಹೇಳಿದ್ದೆ ಅಷ್ಟೇ. ಇಲ್ಲಪ್ಪ ನಾನು ಬರೆಯೋಕ್ಕಾಗಲ್ಲ, ನಾನು ಬೇಕಾದ್ರೆ ಅದಕ್ಕೆ ನಾನು ಫಸ್ಟು ಹಾಡು ಕಲೆಕ್ಟ್ ಮಾಡಬೇಕು, ಆಮೇಲೆ ತಾನೇ ಬರೆಯೋದು ಅಂತಂದರೆ ಅವರು ಇಲ್ಲ HSV ಹೇಳಿದಾರೆ ನೀವು ಬರೀತೀರಾ ಅಂತ ಹೇಳಿ ಎಲ್ಲೋ ಹೇಳಿದ್ರು. ಆಮೇಲೆ ಕಟ್ಟಾದರು. ಆಮೇಲೆ ಒಂದು ಅರ್ಧ ಗಂಟೆಗೆ HSVನ ವಾಪಸ್ ಫೋನ್ ಮಾಡಿದ್ರು. ಅದೇ ಪುಸ್ತಕ ಬರೀತೀನಿ ಅಂತ ಹೇಳಿದೆಯಲ್ಲಪ್ಪ, ಬರೆದ್ಬಿಡು ಇವಾಗ, ಇದನ್ನ ಸಂದರ್ಭ ಇದು, ಈ ಸಂದರ್ಭದಲ್ಲಿ ಬಂದರೆ ಹೋಗುತ್ತೆ ಅಂತಂದರು. ನಾನು ಹೇಳಿದೆ, ಸರ್ ಫಸ್ಟು ಹಾಡು ಕಲೆಕ್ಟ್ ಮಾಡಬೇಕು, ಅದನ್ನೆಲ್ಲ ಬರೀಬೇಕು, ಆಮೇಲೆ ಪುಸ್ತಕ ಮಾಡಬೇಕು, ಎಲ್ಲಿ ಟೈಮ್ ಇದೆ ಅಂದೆ. ಅದೆಲ್ಲ ನನ್ನ ಹತ್ರ ಕ್ಯಾಸೆಟ್ಸ್ ಇದೆ ಬಾ ಅಂದರು. ಅವ್ರ ಹತ್ರ ಬಂದು ಕ್ಯಾಸೆಟ್ಸ್ ಎಲ್ಲ ಏನೇನಿದೆ ಅಂತ ತಡ್ಕಾಡಿ, ಆಮೇಲೆ ಆ್ಯಕ್ಚುಲಿ ಈ ಕಮರ್ಷಿಯಲ್ಲು ನೆಟ್ಟಲ್ಲಿ ಸಿಗೋ ಹಾಡುಗಳೆಲ್ಲ ಸಿಕ್ಬಿಟ್ವು. ಆದರೆ ಇನ್ನು ಕೆಲವು ಅಪರೂಪದ ಒಂದಲ್ಲ ಒಂದು ಊರಲ್ಲಿ ಅಂತ ಒಂದು ಹಾಡು ಸಿನಿಮಾ ಇದೆ, ಅದಕ್ಕೆ ಅವ್ರು ಎಲ್ಲ ಹಾಡು ಅವರೇ ಬರೆದಿದ್ದಾರೆ. ಅದು ಎಲ್ಲಿ ಹುಡುಕಿದ್ರು ಆ ಸಿನಿಮಾ ಸಿಗ್ತಾಯಿಲ್ಲ. ಕೊನೆ BJ ಅವ್ರ ಹತ್ರ ಹೋಗಿ ತಗೊಂಬಂದ್ವಿ ಅದನ್ನು. ಹೀಗೆ ಸುಮಾರು ಉಪಾಸನಾ ಮೋಹನ್ ಒಂದಿಷ್ಟು ಅವರ ಸಂಗ್ರಹದ್ದು ಕೊಟ್ಟರು. ಆಮೇಲೆ ನನಗೆ ಕೆಲವು ಸಿನಿಮಾಗಳು ಗೊತ್ತಿತ್ತು. ಸರ್ ಸವರ್ಣ ದೀರ್ಘ ಸಂಧಿಲಿ ನಿಮ್ಮದೊಂದು ಹಾಡಿದೆ ಸರ್ ಅಂದರು. ಅವ್ರು ಇರೋಕ್ಕೆ ಸಾಧ್ಯ ಇಲ್ಲರಿ, ಬರದೇ ಇಲ್ಲ ನಾನು ಸಿನಿಮಾಕ್ಕೆ ಅಂದರು. ಸರ್ ಟೈಟ್ಲ್ ಕಾರ್ಡಲ್ಲಿ ನೋಡಿದ್ದೀನಿ, ನಾನೇ ಸೆನ್ಸರ್ ಮಾಡಿದ್ದೆ ಸಿನಿಮಾನ. ಆಮೇಲೆ ಆ ಸವರ್ಣ ದೀರ್ಘ ಸಂಧಿ ಡೈರೆಕ್ಟ್ರಿಗೆ ಫೋನ್ ಮಾಡಿದ್ರೆ, ಹೌದು HSV ಒಂದು ಹಾಡಿದೆ ಅಂತಂದರು. ಮತ್ತು ಹಾಡು ಕಳ್ಸೋಬಾದ್ರೆ ನನ್ನ ಹತ್ರ ಎಲ್ಲಿರುತ್ತೆ ಸರ್, ಪ್ರೊಡ್ಯೂಸರ್ನ ಕೇಳಬೇಕು ಅಂತ. ಆಮೇಲೆ ಪ್ರೊಡ್ಯೂಸರ್ನ ಪತ್ತೆ ಮಾಡಿ ಹಾಡು ತರಿಸ್ಕೊಂಡ್ವಿ. ಹೀಗೆ ಸುಮಾರು 3 ದಿನದಲ್ಲಿ ನಾವೆಲ್ಲ ಹಾಡನ್ನು HSV ಬರೆದ ಎಲ್ಲ ಹಾಡನ್ನು ಒಟ್ಟು ಮಾಡಿದ್ವಿ. ಈಗ ಹಾಡು ಕೇಳಿದ್ರೆ ಸಾಲಲ್ಲ, ಅದು ಬರ್ಕೋಬೇಕಲ್ಲ, ಅದು ಅಕ್ಷರದಲ್ಲಿ ಬೇಕಲ್ಲ ಹಾಡು. ಸರಿ, ನನ್ನ 2 ಬ್ಯಾಚಿನ ಹುಡುಗರು, ಯಾರು ಚಿತ್ರಗೀತೆಯಲ್ಲಿ ಸಂಗೀತದಲ್ಲಿ ಆಸಕ್ತಿ ಇರುತ್ತೋ 2 ಬ್ಯಾಚಿನ ಹುಡುಗರನ್ನು ಕರೆದು ಎಲ್ಲರಿಗೂ ಕೂಡ ಎರಡೆರಡು ಸಿನಿಮಾಗಳು ಹಾಗೆ ಕೊಟ್ಟು ಈ ಹಾಡುಗಳನ್ನೆಲ್ಲ ಬರೀರಿ ಅಂತೇಳಿ ಕೂಡಿಸಿದ್ವಿ. ಇದು ಗಾನಯಜ್ಞ. ಗಾನಯಜ್ಞ ಒಂದು ದಿವಸದಲ್ಲಿ ಎಲ್ಲ ಹಾಡುಗಳನ್ನು ಬರೆದ್ರು. ಬರೆದ ಮೇಲೆ ಎಲ್ಲರೂ ಕನ್ನಡವನ್ನು ಭಾಳ ಚೆನ್ನಾಗಿ ಬರೆಯುವಂಥವರಲ್ಲ, ಅವೆಲ್ಲ ಸಂಗೀತ ಗೊತ್ತಿರುವಂಥವ್ರು. ಕೆಲವರು ಇಂಗ್ಲೀಷಲ್ಲಿ ಬರೆದಿದ್ರು, ಕೆಲವರು ತಪ್ಪು ತಪ್ಪು ಕನ್ನಡ ಲಿಪಿಲಿ ಬರೆದಿದ್ರು. ಅದನ್ನೆಲ್ಲ ಸರಿ ಮಾಡುವ ದೊಡ್ಡ ಕೆಲಸ ಆಯಿತು. ಅದನ್ನೆಲ್ಲ ನಾವು ಸರಿ ಮಾಡಿದ ಮೇಲೆ ಮತ್ತೊಂದು ಸಲ HSVಗೆ ತೋರಿಸಿ ಅವರು ಆಶಯ ಅವರು ಹಾಗೆ ಬರೆದಿದ್ರ ಅನ್ನೋದು ಚೆಕ್ ಮಾಡಿಕೊಂಡು HSV ಹತ್ರ, ಮತ್ತು ಅಷ್ಟೊತ್ತಿಗಾಗಲೇ HSV ಸಮ್ಮೇಳನ ಹತ್ತತ್ರ ಬರ್ತಾಯಿತ್ತು. ನೂರಾರು ಜನ ಅವ್ರನ್ನ ಸಂದರ್ಶನ ಮಾಡುವಂಥವ್ರು, ಇದು ಆಗದೆ ಹೋಗೋ ಕತೆ ಅಂತ ಅಂದ್ಕೊಂಡು ಒಂದು ರಾತ್ರಿ ಬಂದ್ಬಿಡಪ್ಪ ಅಂತಂದರು. 7:30ರಿಂದ ರಾತ್ರಿ 12 ಗಂಟೆವರೆಗೂ ಅವ್ರ ಮನೇಲಿ ಕೂತು ಕೆಲವು ಸಿನಿಮಾ, ಮ್ಯಾಜಿಕ್ ಅಜ್ಜಿನೆಲ್ಲ ಅವ್ರದ್ದೊಂದು ಬಹಳ ಫಾಸ್ಟ್ ಟ್ರ್ಯಾಕ್ ಹಾಡಿದೆ, ಕಾಲಿಗೆ ಗೌರವ ಮಾರೋ ಅಂತ. ಅದು ಬರ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನಮ್ಗೆ 3-4 ಸಲ ಕೇಳಿ. ಆಮೇಲೆ ಸ್ವತಃ HSVನೇ ಕೂತು ಕೇಳಿ, ಇಲ್ಲಪ್ಪ ಇದು ಹೀಗೆ ಸಾಹಿತ್ಯ ಅಂತ ಬರ್ಕೊಟ್ರು. ಹೀಗೆ ಹಾಡು ಮುಗಿಯುವುದಿಲ್ಲ ಅನ್ನೋದು ಪುಸ್ತಕ ನನಗೆ ಸಮ್ಮೇಳನ ಸಂದರ್ಭದಲ್ಲಿ ಬಿಡುಗಡೆ ಆಯಿತು. ಈ ಸಂದರ್ಭದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದು ಬಹಳ ನನಗೆ ದೊಡ್ಡ ಅನುಭವ. ಇನ್ನೊಂದು ನಾನು ಅವ್ರ ಜೊತೆ ಕೆಲಸ ಮಾಡಿದ್ದು, ಅವರು ಕುಮಾರವ್ಯಾಸ ಭಾರತವನ್ನು ಕನ್ನಡದಲ್ಲಿ ಕುಮಾರವ್ಯಾಸ ಭಾರತ ಕಥಾಂತರ ಅಂತ 4 ವಾಲ್ಯೂಮ್ ತೊಗೊಂಡು ಬಂದರು. ಗದ್ಯ ರೂಪದಲ್ಲಿ ಕುಮಾರವ್ಯಾಸ ಭಾರತನ ತೊಗೊಂಡು ಬಂದರು. ಇದಾದ ಮೇಲೆ ಅವರು ವಿಕ್ರಮಾರ್ಜುನ ವಿಜಯ, ಪಂಪನ ವಿಕ್ರಮಾರ್ಜುನ ವಿಜಯನ ಒಂದು ಸಂಪುಟ ತಂದರು. ನಾನಂದೆ, ಸರ್ ಭಗವದ್ಗೀತೆ ಹಾಗೆ ಮಾಡಿಬಿಡಿ ಸರ್, ಈಗ ಸರಳ ಅನುವಾದ ಇದೆ, ಕನ್ನಡದ್ದೇ ಆದ ಭಗವದ್ಗೀತೆ ಬೇಕು ನಮಗೆ, ಆ ಪದ್ಯನ ಕನ್ನಡದಲ್ಲೇ ಹಿಡಿಯೋಕೆ ನಿಮಗೊಬ್ಬರಿಗೆ ಸಾಧ್ಯ ಅಂತ. ಖಂಡಿತ ಮಾಡೋಣ ಅಂದರು. ನಾಗರಸನ ಕನ್ನಡ ಭಗವದ್ಗೀತೆ ಅಷ್ಟೊತ್ತಿಗಾಗಲೇ ಭಾಮಿನಿ ಷಟ್ಪದಿಯಲ್ಲಿ ಬಂದಿತ್ತು. ಅದನ್ನು ಇಟ್ಕೊಂಡು ಅದಕ್ಕಿಂತ ಭಿನ್ನವಾಗುವ ಹಾಗೆ ಹೊಸಗನ್ನಡದಲ್ಲಿ ಮಾಡುವ ಕೆಲಸನ ಅವ್ರ ಮನೆಯಲ್ಲೇ ಕೂತು ಮಾಡಿದ್ವಿ. ಆಮೇಲೆ ಅವ್ರು 2 ಪದ್ಯ ಮಾಡೋರು ನಂಗೆ ಕಳಿಸೋರು, ಅದನ್ನು ನಾವು ತಿದ್ದಿ ಅಂತಿಮಗೊಳಿಸಿದ್ವಿ. ಈಗ ಆಪ್ತಗೀತೆ ಅನ್ನೋ ಪುಸ್ತಕ ಬಂತು, ಅದು ಕೂಡ ನನ್ನ ಜೀವನದಲ್ಲಿ ಮರೆಯಲಾರದ ಘಟನೆ. ಇನ್ನೊಂದು ವೇದಾವತಿ ನದಿಯಲ್ಲ ಅಂತ ಒಂದು ಕಾದಂಬರಿ, ಅದು ನಾನು 7ನೇ ಕ್ಲಾಸಲ್ಲಿರುವಾಗ ಅದೊಂದು ಕಥಾಲೋಕ ಅಂತ ಒಂದು ಪತ್ರಿಕೆಯಲ್ಲಿ ಧಾರಾವಾಹಿ ಪ್ರಕಟ ಆಗಿತ್ತು. ಅದು ನಾನು ಅದನ್ನು ಓದಿದ್ದೆ. ಅವರಿಗೆ ಭಾಳ ಸಲ ಹೇಳಿ, ಸರ್ ಅದು ಪುಸ್ತಕ ತನ್ನಿ ಸರ್, ಅದು ಎಷ್ಟು ಒಳ್ಳೆ ಕಾದಂಬರಿ ಅದು ಅಂತ. ಇವಾಗ ಅದು ಎಲ್ಲೋ ಹೋಗಿದೆಯಪ್ಪ, ಇವಾಗ ಸಿಕ್ಕಲ್ಲ ಅಂದರು. ಆಮೇಲೆ ಹೇಗೋ ಸಿಕ್ತದು. ಸಿಕ್ಕಿದ ಮೇಲೆ ಅವರು ಇದ್ದಕ್ಕಿದ್ದಾಗೆ ಒಂದು ದಿವಸ ಬೆಳಗ್ಗೆ ಫೋನ್ ಮಾಡಿಬಿಟ್ಟು, ಶ್ರೀಧರ್ ಮೂರ್ತಿ ಪುಸ್ತಕ ಮಾಡ್ತಾಯಿದ್ದೀನಿ, ನೀನೇ ಮುನ್ನುಡಿ ಬರೀಬೇಕು ಅದಕ್ಕೆ. ನಂಗೆ ಗಾಬರಿ ಆಗುತ್ತೆ. ಅವ್ರು ಅಷ್ಟೊತ್ತಿಗಾಗಲೇ ಸಾರಸ್ವತ ಲೋಕದ ದಿಗ್ಗಜರು, ನಾನು ಅಷ್ಟು ಚಿಕ್ಕವ್ರ ಹತ್ರ ಮುನ್ನುಡಿ ಬರ್ಸೋದ ಸರ್ ನೀವು ಅಂದರೆ, ಇಲ್ಲ ಇಲ್ಲ, ನಾನು ಅನಂತಮೂರ್ತಿ ನನ್ನ ಹತ್ರ ಮುನ್ನುಡಿ ಬರ್ಸ್ಕೊಂಡಿದ್ರು ಸರ್, ಅನಂತಮೂರ್ತಿ ನಿಮ್ಮ ನನಗೂ ಎಲ್ಲಿ ಹೋಲಿಕೆ ಸರ್ ಅಂತಲ್ಲೇ ಬರ್ಕೊಟ್ಟೆ ಅವರ ಪ್ರೀತಿಗೆ ಒತ್ತಾಸೆಗೆ. ಬಟ್ ನನಗೆ HSV ಮುನ್ನುಡಿ ಬರೆದಿದ್ದೀನಿ ಅನ್ನೋದು ನನಗೊಂದು ಧನ್ಯತೆಯನ್ನು ತಂದುಕೊಡ್ತಕ್ಕಂತಹ ಸಂಗತಿ ಅದು. ಆಮೇಲೆ ಈ ಥರದ ಅನೇಕ ಪ್ರಸಂಗಗಳು, ಒಡನಾಟಗಳು ಅವ್ರ ಜೊತೆಗೆ ನಂಗೆ ನೆನಪಿದೆ. ಬಹಳ ಮುಖ್ಯವಾಗಿ ನಾನು ಯಾವುದೇ ಪತ್ರಿಕೆಯಲ್ಲಿದ್ದರೂ ಕೂಡ ಅವರು ಲೇಖನವನ್ನು ಕೊಡ್ತಾಯಿದ್ರು. ಅವರ 60ನೇ ವರ್ಷಕ್ಕೆ ನಾನು ಮಲ್ಲಿಗೆ ಮಾಸಪತ್ರಿಕೆ ವಿಶೇಷ ಸಂಚಿಕೆಯನ್ನು ಮಾಡಿದ್ದೆ. ಅವರ ಸಂದರ್ಶನ, ಅವರ ಬೇರೆ ಬೇರೆ ಮುಖಗಳನ್ನು ಅದರಲ್ಲಿ ಹಿಡಿದು ಕೆಲಸ ಮಾಡಿದ್ದೆ ನಾನು. ಅದಾದಮೇಲೆ ನಾನು ವಿಜಯವಾಣಿಯಲ್ಲಿದ್ದಾಗ ಬಹಳ ಮುಖ್ಯ ಅವರು ಶ್ರೀಕೃಷ್ಣನ ಬಗ್ಗೆ ಒಂದು ಒಳ್ಳೆಯ ಆರ್ಟಿಕಲ್ ಕೊಟ್ಟಿದ್ದರು, ಬಹಳ ಒಳ್ಳೆಯ ಲೇಖನವನ್ನು ಕೊಟ್ಟಿದ್ದರು. ಅವರು ಕೊನೆ ದಿನಗಳಲ್ಲಿ ಬುದ್ಧಚರಣ ಮಹಾಕಾವ್ಯವನ್ನು ಬರೆದ್ರು. ಮಹಾಕಾವ್ಯವನ್ನು ಬರೆಯುವ ಸಂದರ್ಭದಲ್ಲಿ ಕೊನೆಗೆ ಬರೆದಾದಮೇಲೆ ಅದ್ರ ಬಗ್ಗೆ ಬೇರೆ ಬೇರೆಯವರ ಲೇಖನಗಳದೊಂದು ಪುಸ್ತಕ ಬಂತು. ಆಮೇಲೆ ಆ ಸಂಪಾದಕರು ನನ್ನೇನು ಕೇಳಿರಲಿಲ್ಲ, ನಾನು ಬರೆದಿರಲಿಲ್ಲ.
ನಾನು ಬುದ್ಧಚರಣ ಓದಿದ್ದೆ ಅಷ್ಟೇ. HSVನೇ ಫೋನ್ ಮಾಡಿದ್ರೆ, ನಿನ್ನ ಲೇಖನ ಇಲ್ವೇಲಯ್ಯ ಅಂತಂದರು. ನಾನು ಇಲ್ಲ ಸರ್, ನಂಗೆ ಯಾರೂ ಕೇಳಿಲ್ಲ ಅಂದೆ. ನಾನು ಕೇಳ್ತಾ ಇದ್ದೀನಿ, ಬರ್ಕೊಡು, ನಿನ್ನ ಲೇಖನ ಇಲ್ಲದೆ ನಂಗೆ ಪುಸ್ತಕ ಆಗಲ್ಲ ಅಂತಂದರು. ಸೊ ಒಂಥರ ಒಂದು ಪ್ರೀತಿ, ನನ್ನ ಮೇಲೆ ಇಟ್ಟಿದ್ದಂತಹ ಪ್ರೀತಿ ಅಂತ ಒಂದು ಹತ್ತಾರು ಘಟನೆಗಳು HSV ಬಗ್ಗೆ ಇದೆ. ಮತ್ತು ಅವರ ಹರಹು ಬಹಳ ದೊಡ್ಡದು. ನಿರಂತರವಾಗಿ ಬರೀತಾಯಿದ್ರು. ಚಿತ್ರಗೀತೆ ಬರೆದ್ರು, ಭಾವಗೀತೆ ಬರೆದ್ರು, ಮಹಾಕಾವ್ಯ ಬರೆದ್ರು, ಕತೆ ಬರೆದ್ರು, ಕಾದಂಬರಿ ಬರೆದ್ರು, ವಿಮರ್ಶೆ ಬರೆದ್ರು, ಬಹಳ ಪ್ರಸಿದ್ಧ ನಾಟಕಗಳನ್ನು ಬರೆದ್ರು, ಸಾನೆಟ್ಗಳನ್ನು ಬರೆದ್ರು, ಛಂದಸ್ಸನ್ನು ಬಹಳ ಅದ್ಭುತವಾಗಿ ಬಳಸಿದ್ರು. ನಮ್ಮ ಕಾಲದ ಬಹಳ ದೊಡ್ಡ ಕವಿ ಅನ್ನೋದರಲ್ಲಿ ಯಾವ ಅನುಮಾನನೂ ಇಲ್ಲ. ಕೆಲವು ಸಲ ಅವರು ನಾವು ನಿರೀಕ್ಷೆ ಮಾಡಿದ್ದೊಂದು, ಅವ್ರು ಕೊಡೋದೊಂದು. ನಾನು ರಾಮಾಯಣದ ಬಗ್ಗೆ ಒಂದು ಗ್ಲೋಬಲ್ ಕಾನ್ಫರೆನ್ಸ್ ಆದಾಗ ಅವ್ರನ್ನ ನೀವು ಬರೆದ ರಾಮಾಯಣ ಅಂತ ಮಾತಾಡೋಕೆ ಕರೆದಿದ್ದೆ. ಅವ್ರಿಗೆ ಭಾಳ ಸ್ಪೆಸಿಫಿಕ್ಕಾಗಿ ಹೇಳಿದೆ, ರಾಮಾಯಣ ಕರ್ತೃ ಆಗಿ ಕನ್ನಡದಲ್ಲಿ ನೀವೊಂದು ರಾಮಾಯಣ ಮಹಾಕಾವ್ಯ ಬರೆದಿದ್ರೆ ಅದ್ರ ಬಗ್ಗೆ ಮಾತಾಡಿ ಅಂತ. ಆದರೆ HSV ಅಲ್ಲಿ ಬಂದ್ಬಿಟ್ಟು ಮಾಸ್ತಿಯವರ ರಾಮಾಯಣದ ಬಗ್ಗೆ ಮಾತಾಡಿದ್ರು. ನಂಗೆ ಹೇಳಿದೆ, ಸರ್ ನಿಮ್ಗೆ ಹೇಳಿದ್ದೊಂದು, ನೀವೇನೋ ಮಾತಾಡೋದ್ರಲ್ಲ ಅಂದರೆ, ಇಲ್ಲ ಸರ್, ಅದು ಭಾಳ ರೆಲೆವೆಂಟ್ ಆಗಿರೋ ಪೋರ್ಷನ್ ಅದು ಅಂತ. ಸೊ ಅನ್ಪ್ರಿಡಿಕ್ಟಬಲ್ HSV, ನೀವು ಹಿಂಗೇ ಮಾತಾಡ್ತಾರೆ ಅಂದರೆ ನೀವು ಯಾವತ್ತೂ ನಿರೀಕ್ಷೆ ಮಾಡೋಕ್ಕಾಗ್ತಿರ್ಲಿಲ್ಲ. ಭಾಳ ಅವರಿಗೆ ಕಾವ್ಯದಲ್ಲಿ ಆ ಥರದ್ದೊಂದು ಆಸ್ಥೆ ಇತ್ತು. ಬಹುಶಃ ಈ ಥರದ್ದು ಹೇಳ್ತಾ ಹೋದ್ರೆ ಸಾಕಷ್ಟು ನೆನಪುಗಳು ಇದ್ದೇ ಇದೆ. ಒಂದು ಸಲ ಭಾರತೀಯ ವಿದ್ಯೆ ಬಂದು ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ನಾನು HSV ಒಟ್ಟಿಗೆ ಬರ್ತಾಯಿದ್ವಿ. ಅವಳ ಬಹಳ ಪ್ರಿಯವಾದ ಗಾಯಕಿ, ಅವಳು ಹೊಸದಾಗಿ ಕಾರ್ ಕೊಂಡ್ಕೊಂಡಿದ್ಲು. ಕಾರ್ ಕೊಂಡ್ಕೊಂಡ್ಮೇಲೆ ಏನೋ ಗುರುಗಳಿಗೆ ತೋರಿಸ್ಬೇಕು, ನಾನು ಕಾರ್ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನೇ ಡ್ರಾಪ್ ಮಾಡ್ತೀನಿ ಸರ್ ಅಂದ್ಲು. ಇವ್ರು ಸರಿಗೆ ಇನ್ಯಾವುದೋ ಓಲಾ ಬುಕ್ ಮಾಡೋದೆ, ನಿನ್ನ ಕಾರಲ್ಲಿ ಹೋಗೋಣ ನಡಿ ಅಂತ ಹೊರಟ್ವಿ ನಾವು. ಅವಳಿಗೆ ಡ್ರೈವಿಂಗ್ ಪಕ್ಕ ಬರ್ತಿರಲಿಲ್ಲ. ಡ್ರೈವಿಂಗನ್ನು ಅವಳು ಇನ್ನು ಕಲಿತಾ ಇದ್ಲು. ಅದು ಕಲಿತಾ ಇದ್ಲು, ನಮಗದು ಗೊತ್ತಿಲ್ಲ, ಗೊತ್ತಿದ್ರೆ ಅವಳು ಕಾರ್ ಹತ್ತಾ ಇರಲಿಲ್ಲ. ನಾವು ಹನುಮಂತ ನಗರ ಮೈನ್ ರೋಡಲ್ಲಿ ಹೋಗುವಾಗ ಎರಡು ಕಡೆ ಅವಳು ಖಂಡಿತ ಡ್ಯಾಶ್ ಹೊಡಿಬೇಕಾಗಿತ್ತು. ಅದಕ್ಕೆ ಸೂಕ್ಷ್ಮವಾಗಿ ತಪ್ಪಿಸ್ಕೊಂಡ್ವಿ. ಆಗ ಮಗಳು ಜಾನಕಿ ಶೀರ್ಷಿಕೆ ಗೀತೆ HSV ಬರೆದಿದ್ದು ಬಹಳ ಪ್ರಸಿದ್ಧವಾಗಿತ್ತು. ಊರ ತಲುಪಬಹುದೇ ನಾವು ದಾರಿ ಮುಗಿಯದೆ ಅಂತೇಳಿ. HSV ನನ್ನ ಕಡೆ ನೋಡಿ ಹೇಳಿದ್ರು, ಊರ ತಲುಪಬಹುದೇ ನಾವು ಅಂತೇಳಿ. ನನಗೆ ನಗು ಬಂದ್ಬಿಡ್ತು ಆ ಆತಂಕದಲ್ಲೂ. ಇವಳೆಲ್ಲೇ ಆಕ್ಸಿಡೆಂಟ್ ಮಾಡ್ತಾಳಾದರೆ ನಗು ಬಂದ್ಬಿಡ್ತಾ. ಬಹುಶಃ ನಾನು ಇವತ್ತು ಅದನ್ನು ಬಹಳ ನೆನಪು ಮಾಡ್ಕೊಳ್ತೀನಿ, ಯಾಕಂದ್ರೆ ನಂಗೆ ಆ ಘಟನೆ ತುಂಬ ಕಾಡಿಸುತ್ತೆ. ದಾರಿ ಮುಗಿಯದೆ ಊರ ತಲುಪಿಟ್ಟಿದ್ದಾರೆ HSV. ಅರ್ಧಕ್ಕೆ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅವರ ಕೊಡುಗೆಗಳು, ಅವರ ಹಾಡುಗಳು, ಅವರ ಸಿನಿಮಾಗಳು, ಅವರು ಸಿನಿಮಾ ನಿರ್ದೇಶನ ಮಾಡಿದ್ರು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು. ಇಂತಹ HSV ಯಾವತ್ತೂ ನಮ್ಮ ಜೊತೆಗೆ ಉಳ್ಕೊಳ್ತಾರೆ ಅಂತ ಹೇಳಿ ನನ್ನ ನಮಸ್ಕಾರಗಳನ್ನು ಅವ್ರಿಗೆ ಅರ್ಪಿಸ್ತೀನಿ.